ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮಂಜು, ಜಾಮೀನು ಮಂಜೂರಾಗಿದೆ. ಈಗ ಬೇರೆ ಪ್ರಕರಣದಲ್ಲಿ ನೋಡ್ತಾ ಇರ್ತೀವಲ್ಲ, ಈಗ ಷರತ್ತುಬದ್ಧ ಜಾಮೀನು ಅಂತೆಲ್ಲ ಹೇಳ್ತಾ ಇರ್ತೀವಲ್ಲ, ಆ ರೀತಿಯಾಗಿ ಏನಾದ್ರೂ ಇದೆಯಾ ಅಥವಾ ಹಂಗೆ ಮಾಮೂಲಿಯಾಗಿ ಜಾಮೀನು ಸಿಕ್ಕಿದೆಯಾ? ಏನ್ ಅಪ್ಡೇಟ್ ಸಿಕ್ ಸಿಗ್ತಾ ಇರುವಂತದ್ದು ಕೋರ್ಟ್ನಲ್ಲಿ ವಾದ ಆಗಿದ್ದಂಥದ್ರ ಬಗ್ಗೆ?
rahul gandhi ಅವರು ನಲವತ್ತೆರಡನೇ ಎ ಸಿ ಎಂ ಎಂ ನ್ಯಾಯಾಧೀಶ ಹಾಜರಾದ್ರು. ಕಾರಣ ಏನು ಅಂತಂದ್ರೆ ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಪ್ರಕರಣದಲ್ಲಿ ಎ ಫೋರ್ ಆರೋಪಿಯನ್ನಾಗಿ ಕೂಡ ಮಾಡಿದ್ರು. ಅದರಂತೆ ಇವತ್ತು ಬಂದಂತ rahul gandhi ಅವರು ಮೊದಲನೇದಾಗಿ ಕೋರ್ಟ್ ಹಾಲ್ಗೆ ಎಂಟ್ರಿ ಕೊಡುವಂತ ಸಂದರ್ಭದಲ್ಲಿ ನ್ಯಾಯಾಧೀಶರು ಕೈ ಮುಗಿದು ಬರ್ತಾರೆ. ಕೈ ಮುಗಿದಂತ ತಕ್ಷಣವೇ ಅವರ ಪರ ವಕೀಲರು ಅವರಿಗೆ ಜಾಮೀನಿನ ಶ್ಯೂರಿಟಿ ಏನಿತ್ತು ಅದೊಂದು ಪ್ರೊಸೆಸ್ ಅನ್ನು ಕೂಡ ಶುರು ಮಾಡ್ತಾರೆ. ಸದ್ಯಕ್ಕೆ ಈ rahul gandhi ಅವರಿಗೆ ಮಾಜಿ ಸಂಸದರಾದಂತ ಡಿ ಕೆ ಸುರೇಶ್ ಅವರು ಜಾಮೀನಿನ ಶ್ಯೂರಿಟಿಯನ್ನು ಕೊಟ್ಟಿರೋ ಸುಮಾರು ಎಪ್ಪತ್ತೈದು ಲಕ್ಷದ ಪ್ರಾಪರ್ಟಿಯ ಒಂದು ಜಾಮೀನಿನ ಶ್ಯೂರಿಟಿಯನ್ನ ಕೊಡ್ತಾರೆ. ಇಲ್ಲಿ ಬಂದಂತ ತಕ್ಷಣ rahul gandhi ಅವರ ಬಳಿ ಕೂಡ ನಾನು ಕೋರ್ಟ್ಗೆ ಹಾಜರಾಗಿದ್ದೀನಿ ಅಂತೇಳಿ ಒಂದು ಸಿಗ್ನೇಚರ್ ಅನ್ನ ಪಡ್ಕೊಂಡ್ರು. ತದನಂತರ ಒಂದು ಜಾಮೀನಿನ ಶ್ಯೂರಿಟಿ ಅಂತ ಒಂದು ಜಾಮೀನಿನ ಶ್ಯೂರಿಟಿಯನ್ನ ಮೊದಲೇ ಸಿದ್ಧ ಮಾಡ್ಕೊಂಡು ಬಂದಿದ್ರು. ಕೇವಲ ಸಿಗ್ನೇಚರ್ ಗಳನ್ನ ಮಾಡುವಂತದ್ದು ಮಾತ್ರ ಪೆಂಡಿಂಗ್ ಇಟ್ಕೊಂಡಿದ್ರು. ಯಾವಾಗ ಇವಾಗ ಕೋರ್ಟ್ಗೆ ಹಾಜರಾಗಿದೆ ಅಂತ ಒಂದು ಸಿಗ್ನೇಚರ್ ಅನ್ನ ಮಾಡಿದ್ರೆ ಇಮಿಡಿಯೇಟ್ ಆಗಿ ಡಿ ಕೆ ಸುರೇಶ್ ಅವರು ಜಾಮೀನಿನ ಶ್ಯೂರಿಟಿಗೆ ಒಂದು ಸಹಿಯನ್ನ ಮಾಡ್ತಾರೆ. ಅದಕ್ಕೆ ಆ, rahul gandhi ಅವರು ಕೂಡ ಅದಕ್ಕೂ ಒಂದು ಸಹಿಯನ್ನ ಮಾಡ್ತಾರೆ. ಸಹಿ ಆದಂತಹ ಬಳಿಕ ನಲವತ್ತೆರಡನೇ ಎಸ್ ಎಂ ನ್ಯಾಯಾಧೀಶರು ಅವರಿಗೆ ಶೂ ಜಾಮೀನನ್ನು ಕೂಡ ಅಷ್ಟೇ ಕೊಡ್ತಾರೆ. ಜಾ ಜಾಮೀನು ಕೊಟ್ಟದ್ದಾದಂತ ಬಳಿಕ ಜುಲೈ ಮೂವತ್ತಕ್ಕೆ ಈ ಒಂದು ಪ್ರಕರಣದ ಒಂದು ವಿಚಾರಣೆಯನ್ನ ಮುಂದೂಡ್ತಾರೆ. ಮುಂದೂಡಿದಂತ ತಕ್ಷಣವೇ ಕೇವಲ ಐದು ನಿಮಿಷದಲ್ಲಿ ಎಲ್ಲಾ ಒಂದು ಶ್ಯೂರಿಟಿ ಪ್ರಕ್ರಿಯೆ ಆಗಿರ್ಬೋದು ಅಥವಾ ಜಾಮೀನಿನ ಪ್ರಕ್ರಿಯೆ ಆಗಿರ್ಬೋದು ಎಲ್ಲ ಕೂಡ ಕಂಪ್ಲೀಟ್ ಅಂತಹ rahul gandhi ಅವರು ಸದ್ಯಕ್ಕೆ ಈಗಾಗಲೇ ಕೋರ್ಟ್ ಹಾಲ್ನಿಂದ ಹೊರಗಡೆ ಬಂದಿದ್ದಾರೆ. ಸದ್ಯಕ್ಕೆ rahul gandhi ಅವರನ್ನು ನೋಡೋಕ್ಕೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ವಕೀಲರಾಗಿರ್ಬೋದು ಅಥವಾ ಕೋರ್ಟ್ ಹಾಲ್ನ ಬಳಿ ಕೂಡ ಅಷ್ಟೇ.
ಈಗ ಜುಲೈ ಮೂವತ್ತಕ್ಕೆ ವಿಚಾರಣೆ ಮುಂದೂಡಿದಾರಲ್ವಾ ಮಂಜು?
ಹೌದು, ಜುಲೈ ಸರ್, ಖಂಡಿತವಾಗಿ
ಜುಲೈ ಮೂವತ್ತಕ್ಕೆ ವಿಚಾರಣೆ ಮುಂದೂಡಿದ್ದಾರೆ. ಸೊ ಈಗ ಮತ್ತೊಮ್ಮೆ ಹಾಜರಾಗಬೇಕಾಗತ್ತಾ ವಿಚಾರಣೆಗೆ?
ಸದ್ಯಕ್ಕೆ ಅವರೇ ಇಲ್ಲ, ಬದಲಾಗಿ ಜುಲೈ ಮೂವತ್ತಕ್ಕೆ ಈ ಒಂದು ಪ್ರಕರಣದ ವಾದ ಮತ್ತು ಪ್ರತಿವಾದವನ್ನು ಮುಂದೂಡಿದ್ದಾರೆ. ಅದಕ್ಕೆ ಅವರ ಪರ ವಕೀಲ ರಾಜ ಆಗುತ್ತೆ. ಯಾಕಂದ್ರೆ ವಾದ ಮತ್ತು ಪ್ರತಿವಾದ ಆಗ್ತಿದ್ದ ಸಂದರ್ಭ.
ಓಕೆ, ಡಿಸ್ಟರ್ಬೆನ್ಸ್ ಇದೆ, ಮತ್ತೊಮ್ಮೆ ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಮಂಜು, ಎಸ್ ನೋಡ್ತಾ ಇದ್ರಿ, ಶ್ಯೂರಿಟಿಗೆ ಸಹಿಯನ್ನ ಮಾಡಿದ ಬಳಿಕ ಆ rahul gandhi ಅವರಿಗೆ ಜಾಮೀನು ಸಿಕ್ಕಿರುವಂಥದ್ದು. ಮತ್ತೆ ಈ ಪ್ರಕರಣದ ವಿಚಾರಣೆಯನ್ನ ಜುಲೈ ಮೂವತ್ತಕ್ಕೆ ಮುಂದೂಡಿಕೆ ಮಾಡಲಾಗಿದೆ. ವಾಪಸ್ ಹೋಗ್ತಾ ಇದ್ದಾರೆ rahul gandhi ಅವರು. ಆ ದೃಶ್ಯಾವಳಿಯನ್ನ ಕೂಡ ನಿಮ್ಗೆ ತೋರಿಸ್ತಾ ಇದ್ವಿ, ಗಮನಿಸಬಹುದು. ಹೈ ಸೆಕ್ಯೂರಿಟಿಯನ್ನ ಕೊಟ್ಟು rahul gandhi ಅವರನ್ನ ಕರ್ಕೊಂಡು ಹೋಗಲಾಗ್ತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಕೂಡ ನೆರೆದಿರುವಂಥದ್ದು ಆ ಕೋರ್ಟ್ ಆವರಣದ ಸುತ್ತಮುತ್ತಲೂ ಕೂಡ. ಈ ಸಂದರ್ಭದಲ್ಲಿ rahul gandhi ಅವರಿಗೆ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಸಾಥನ್ನ ಕೊಟ್ಟಿದ್ದಾರೆ. ಒಂದೇ ಕಾರ್ನಲ್ಲಿ ಪ್ರಯಾಣವನ್ನ ಮಾಡ್ತಾ ಇರುವಂತದ್ದನ್ನ ಕೂಡ ನಿಮ್ಗೆ ತೋರಿಸ್ತಾ ಇದ್ವಿ. ಅಲ್ಲೆಲ್ಲ ಕೂಡ ಅಲ್ಲೆಲ್ಲ ಫುಲ್ ಕಂಪ್ಲೀಟ್ ಆಗಿ ಜನ ಸೇರಿದ್ದಾರೆ rahul gandhi ಅವರನ್ನ ನೋಡುವಂತ ನಿಟ್ಟಿನಲ್ಲಿ. ಆ ನೇರ ದೃಶ್ಯಾವಳಿಗಳು ಬರ್ತಾ ಇದ್ದಾವೆ. ಆ ನೇರ ದೃಶ್ಯಾವಳಿಗಳನ್ನ ನಿಮ್ಗೆ ತೋರಿಸ್ತಾ ಇದ್ವಿ. ಎಪ್ಪತ್ತೈದು ಲಕ್ಷದ ಪ್ರಾಪರ್ಟಿಯ ಶ್ಯೂರಿಟಿಯನ್ನ ಕೊಟ್ಟು ಡಿ ಕೆ ಸುರೇಶ್ ಅವರು ಸಹಿಯನ್ನ ಹಾಕಿದ್ದಾರೆ. ಡಿ ಕೆ ಸುರೇಶ್ ಅವರು ಶ್ಯೂರಿಟಿಗೆ ಸಹಿಯನ್ನ ಹಾಕಿರುವಂಥದ್ದು. ಪ್ರಾಪರ್ಟಿಯ ಶ್ಯೂರಿಟಿಯನ್ನ ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ ಅವರ ಸಹೋದರ ಡಿ ಕೆ ಸುರೇಶ್ ಅವರು, ಮಾಜಿ ಸಂಸದರು, ಅವರು ಶ್ಯೂರಿಟಿಯನ್ನ ಕೊಟ್ಟಿರುವಂಥದ್ದು. ನಿಮ್ಗೆ ತೋರಿಸ್ತಾ ಇದ್ವಿ, ದೃಶ್ಯಾವಳಿಗಳನ್ನ ಗಮನಿಸಬಹುದು. ಆ, rahul gandhi ಅವರ ಹಿಂದೆ ಹೋಗ್ತಾ ಇರುವಂತ ದೊಡ್ಡ ಸಂಖ್ಯೆಯ ವಾಹನಗಳು, because ರಾಜ್ಯದಲ್ಲಿ ಬೇರೆ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷ ಇದೆ. ಸೊ ಹೀಗಾಗಿ ಸಹಜವಾಗಿ ದೊಡ್ಡ ಮಟ್ಟದಲ್ಲಿ ಭದ್ರತೆಯನ್ನ ಕೂಡ ಕೊಡ್ಲಾಗಿರುತ್ತೆ ಅವರಿಗೆ rahul gandhi ಅವರು ಬಂದಂತ ಸಂದರ್ಭದಲ್ಲಿ. Because ನಿನ್ನೆನೇ ಆ, ಎಚ್ಚರಿಕೆಯನ್ನ ಕೊಡ್ಲಾಗಿತ್ತು ಪೊಲೀಸ್ ಇಲಾಖೆಯವರು ಹೆಚ್ಚಿನ ಭದ್ರತೆಯನ್ನ ಕೈಗೊಳ್ಳಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಸೊ ಹೀಗಾಗಿ ಹೆಚ್ಚಿನ ಭದ್ರತೆಯನ್ನ ಇವತ್ತು ಕೈಗೊಳ್ಳಲಾಗಿತ್ತು. ರೋಡಿನ ಉದ್ದಕ್ಕೂ ಕೂಡ ಸಾಕಷ್ಟು ಭದ್ರತೆಯನ್ನ ಕೈಗೊಳ್ಳಲಾಗಿತ್ತು. Because ಒಂದ್ ಕಡೆ ಕಾಂಗ್ರೆಸ್ ಕಾರ್ಯಕರ್ತರು ಅವರ ಪರವಾಗಿ ನಿಂತ್ಕೊಂಡಿದ್ರೆ, ಮತ್ತೊಂದ್ ಕಡೆ ಬಿಜೆಪಿ ಕಾರ್ಯಕರ್ತರು ಎಲ್ಲಿ ಪ್ರತಿಭಟನೆಗೆ ಇಳಿದ್ಬಿಟ್ಟು ವಿರೋಧವನ್ನ ವ್ಯಕ್ತಪಡಿಸಿ ಅಥವಾ ಕಪ್ಪು ಬಾವುಟವನ್ನ ತೋರಿಸ್ಗೀರ್ಸಾರು ಅನ್ನುವಂಥ ಭಯನೂ ಕೂಡ ಇರುತ್ತೆ. ಸೊ ಹೀಗಾಗಿನೇ ಅಹಿತಕರ ಘಟನೆಗಳು ಯಾವುದೂ ಕೂಡ ಆಗಬಾರ್ದು, ಅಡಚಣೆ ಆಗಬಾರ್ದು, ಅಡೆತಡೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಹೆಚ್ಚಿನ ಭದ್ರತೆಯನ್ನ ಕೈಗೊಳ್ಳಲಾಗಿರುತ್ತೆ. ನಿಮಗೆ ಕೋರ್ಟ್ ಒಳಗಡೆ ಹೋದಂಥ ದೃಶ್ಯಾವಳಿ ಕೂಡ ಎಕ್ಸ್ಕ್ಲೂಸಿವ್ ಆಗಿ ನ್ಯೂಸ್ ಏಟೀನ್ಗೆ ಸಿಕ್ಕಿದೆ. ಆ ದೃಶ್ಯಾವಳಿಯನ್ನ ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ, ಗಮನಿಸ್ಬೋದು. ಆ, rahul gandhi ಅವರು ಆ, ಇಳಿತಿದ್ದ ಹಾಗೆ dk shivakumar ಅವರಾಗಿರ್ಬೋದು, ಸಿದ್ದರಾಮಯ್ಯನವರಾಗಿರ್ಬೋದು, ಅವರು ಕೂಡ ಈ ಪ್ರಕರಣದಲ್ಲಿ ಆ, ಅಂದ್ರೆ ಅವರ ಹೆಸರು ಕೂಡ ಉಲ್ಲೇಖ ಆಗಿತ್ತು. ಎ ಫೋರ್ ಆಗಿ ಆ, rahul gandhi ಅವರ ಹೆಸರನ್ನ ಉಲ್ಲೇಖ ಮಾಡಲಾಗಿದ್ದಂಥದ್ದು. ಸೊ ಹೀಗಾಗಿ ಅವರು ಹಾಜರಾಗಲೇಬೇಕಾಗಿತ್ತು ಈ ಪ್ರಕರಣದಲ್ಲಿ, ಫೈನಲಿ ಹಾಜರಾಗಿದ್ರು.